ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಹುರುಳಿಕಾಳು ಹೊನಗೊನ್ನೆ ಸೊಪ್ಪಿನ ಬಸ್ಸಾರು. ಬನ್ನಿ ಹೇಗೆ ಮಾಡೋದು ನೋಡೋಣ. ಈಗ ಮೊದಲಿಗೆ ಹುರುಳಿಕಾಳನ್ನು ಚೆನ್ನಾಗಿ ಆಯಿಸ್ಕೊಂಡು ಅದನ್ನು ತುಂಬ ಕಲ್ಲೆಲ್ಲ ಇರುತ್ತೆ ನೋಡಿಕೊಂಡು ಹಾಯಿಸಿ ತೊಳೆದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಹುರುಳಿಕಾಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಂಪು, ಹಾಗೆ ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಹೆಲ್ತ್ಗೆ ಒಳ್ಳೆಯದಿದೆ, ಬೆನಿಫಿಟ್ಸ್ ಇದೆ ತುಂಬ. ಈಗ ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹುರುಳಿಕಾಳನ್ನ ತೊಳೆದು ಬೇಯಿಸ್ಕೊಳ್ಳೋಣ. ಹುರುಳಿಕಾಳು ಬೇಗ ಬೇಯಬೇಕು ಅಂದರೆ ಒಂದು ಕಡ್ಡಿ ಪಾಲಕ್ ಸೊಪ್ಪನ್ನು ಹಾಕಿ ಹಾಕಿದ್ರೆ ತುಂಬ ಬೇಗ ಬೇಯುತ್ತೆ. ಇದನ್ನು ಟ್ರೈ ಮಾಡಿ ನೀವು. ಈಗ ಈಗ ನಾಲ್ಕು ವಿಸಿಲ್ ಹಾಕಿಸ್ಕೊಳ್ಳೋಣ. ಈಗ ಹೊನಗೊನ್ನೆ ಸೊಪ್ಪಲ್ಲಿ ತುಂಬ ಮಣ್ಣಿರುತ್ತೆ, ಅದನ್ನು ಚೆನ್ನಾಗಿ ಒಂದು ಹತ್ತು ಹದಿನೈದು ನಿಮಿಷ ನೆನೆಸಿಟ್ಟು ಒಂದು ಎರಡು ಸಲ ತೊಳೆದು ಎತ್ತಿಟ್ಕೊಳ್ಳಿ. ಈಗ ಇಂಗ್ರೀಡಿಯೆಂಟ್ಸು: ಸಾಂಬಾರು ಪುಡಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಸ್ವಲ್ಪ ಹುಣಸೆಹಣ್ಣ ನೆನೆಸಿಟ್ಟಿದ್ದೀನಿ, ಜೀರಿಗೆ, ಸಾಸಿವೆ, ಕಾಳುಮೆಣಸು. ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಡ್ರಲ್ಲ. ಈಗ ಹಳೆ ಕಾಲದಲ್ಲಿ ಅಂತ ಹೇಳಿದ್ರೆ ಒಲೆ ಎಲ್ಲ ಇತ್ತು, ಅದರಲ್ಲಿ ಸುಟ್ಕೊಂಡು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಯೂಸ್ ಮಾಡ್ತಿದ್ರು. ಈಗ ನಾನು ಆ ಥರ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಪ್ಯಾನಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೋತಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಕಾಳುಮೆಣಸನ್ನು ರೋಸ್ಟ್ ಮಾಡಿ ಎತ್ಕೊಳ್ಳೋಣ. ಹೊನಗೊನ್ನೆ ಸೊಪ್ಪಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ಕಣ್ಣಿಗಾಗಲಿ, ಬಿ ಪಿ, ಶುಗರ್ ಈ ಥರ ಎಷ್ಟೊಂದು ಸಮಸ್ಯೆಗಳಿಗೆ ರಾಮಬಾಣನ ಅಂತ ಹೇಳ್ಬೋದು. ನೀವು ಇದನ್ನು ವಾರಕ್ಕೆ ಎರಡು ಸಲ ತೊಗೊಳ್ಳೋದ್ರಿಂದ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಈಗ ಕಾಳುಮೆಣಸು, ಜೀರಿಗೆ ಹಾಗೂ ಅದನ್ನು ಹುರ್ಕೊಳ್ಳೋಣ. ಹಾಗೆ ತೆಂಗಿನಕಾಯಿ ಮಿಕ್ಸಿಲಿ ಹಾಕ್ಕೊಳ್ಳೋಣ. ಫಸ್ಟೇ ಸ್ವಲ್ಪ ಒಂದು ತುರಿ ಆದಮೇಲೆ ಟೊಮೆಟೊ, ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಹಾಕ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು, ನೆನೆಸಿಟ್ಟಂಥ ಹುಣಸೆಹಣ್ಣು, ಜೀರಿಗೆನ ಸ್ವಲ್ಪ ಹುರ್ಕೊಂಡಿದ್ದೀರಿ, ಕಾಳುಮೆಣಸು ಇಲ್ಲಿನೂ ಸ್ವಲ್ಪ ಹಾಕ್ಕೊಳ್ಳಿ. ಕಾಳುಮೆಣಸು, ಜೀರಿಗೆ ಹಾಗೂ ಸಾಂಬಾರು ಪುಡಿ. ಹಾಗೆ ನಾವು ಹುರ್ಕೊಂಡಿರುವಂಥ ಬೆಳ್ಳುಳ್ಳಿ, ಈರುಳ್ಳಿನ ಸ್ವಲ್ಪ ಆರಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಚೆನ್ನಾಗಿ ತೊಳೆದಿಟ್ಟಿರುವಂಥ ಹೊನಗೊನ್ನೆ ಸೊಪ್ಪನ್ನು ಕಟ್ ಮಾಡ್ಕೊಳ್ಳೋಣ ಸಣ್ಣದಾಗಿ. ಈ ಹೂವು ಎಲ್ಲ ಇದೆಯಲ್ವ ಹೊನಗೊನ್ನೆ ಸೊಪ್ಪಿನಲ್ಲಿ, ಅದು ತುಂಬ ಕಣ್ಣಿಗೆ ಒಳ್ಳೆಯದು. ಈ ಕಾಲದಲ್ಲಿ ಮಕ್ಕಳೆಲ್ಲ ತುಂಬ ಫೋನ್ಗೆ ಅಡಿಕ್ಟ್ ಆಗಿರ್ತಾರೆ, ಹಾಗೆ ದೊಡ್ಡವರು ಕೂಡ ಲ್ಯಾಪ್ಟಾಪಲ್ಲಿ ವರ್ಕ್ ಆ ಥರ ತುಂಬ ಇರುತ್ತೆ. ಅಂಥವ್ರಿಗೆ ಈ ಥರ ಗ್ರೀನ್ ಆಗಿರುವಂಥ ಸೊಪ್ಪುಗಳನ್ನು ವಾರಕ್ಕೆ ಎರಡು ಸಲ ಆದರೂ ಕೊಡಲೇಬೇಕು.
ಈಗ ನೋಡಿ, ಎರಡು ನಾಲ್ಕು ವಿಜಿಲ್ ಹಾಕಿದ್ದೀನಿ ನಾನು. ಬೇಳೆ ಬೆಂದಿದೆ ನೋಡಿ. ಇದಕ್ಕೆ ನಾವು ಸೊಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಅದ್ರ ಜೊತೆಗೇ ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪನ್ನೆಲ್ಲ ಹಾಕಿ ಬೇಯಿಸ್ಕೊಳ್ಳಿ. ಆಗಲೇ ಸ್ವಲ್ಪ ನೀರು ಹಾಕಿದರೆ ಈಗ ಸೊಪ್ಪಿಗೆ ಸ್ವಲ್ಪ ನೀರು ಮತ್ತು ಉಪ್ಪನ್ನು ಹಾಕಿದ್ರೆ ಸಾಕು. ಇದು ಒಂದು ವಿಸಿಲ್ಗೆಲ್ಲ ಬೆಂದ್ಬಿಡುತ್ತೆ ಬೇಗನೆ. ನೀವಿಲ್ಲ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೋಬೋದು ಸೊಪ್ಪು. ಹಾಗೆ ಬೇಯಿಸ್ಕೋತೀರಿ ಅಂದರೆ ಸೊಪ್ಪು ಕೂಡ ಬೆಂದಿದೆ. ಈಗ ಸೊಪ್ಪು ಸ್ವಲ್ಪ ಮತ್ತು ಕಾಳನ್ನು ಒಂದೊಂದು ಒಂದೊಂದು ಸ್ಪೂನ್ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಎತ್ತಿಟ್ಕೊಂಡು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ತೆಂಗಿನಕಾಯಿ ಈರುಳ್ಳಿ ಎಲ್ಲ ರುಬ್ಕೊಂಡಿದ್ದೀವಲ್ಲ ಅದ್ರ ಜೊತೆ. ಈಗ ಸೊಪ್ಪು ಮತ್ತು ಬೇಳೆನ ಸೋದಿಸ್ಕೊಳ್ಳೋಣ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ನೀರು ಬಿಟ್ಟು ಬರುತ್ತೆ. ಒಗ್ಗರಣೆ ಹಾಕಬೇಕಲ್ಲ ನಾವು ಸೊಪ್ಪಿಗೆ, ಅದಕ್ಕೆ. ಈಗ ರುಬ್ಬಿಟ್ಟಿರೋ ಮಿಶ್ರಣ ನೀರು ಸೋದಿಸಿರೋ ನೀರಿಗೆ ಸೊಪ್ಪಿನ ನೀರಿಗೆ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಬಸ್ಸಾರು ರೆಡಿ ಇರುತ್ತೆ. ಇದಕ್ಕೆ ಒಗ್ಗರಣೆನೂ ಕೂಡ ಕೊಡ್ತಾರೆ, ಆದರೆ ನಮ್ಮ ಮನೇಲಿ ಒಗ್ಗರಣೆ ಕೊಡೋದಿಲ್ಲ. ನಾವು ಮೊದಲೇ ಉಪ್ಪು ಸೊಪ್ಪಿಗೂ ಹಾಕಿದ್ದೀವಿ, ಬೇಳೆಗೂ ಹಾಕಿದ್ದೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊಂಡು ಕುದಿಸ್ಕೊಳ್ಳಿ. ಈಗ ಸೊಪ್ಪು ಪಲ್ಯಕ್ಕೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಪಲ್ಯಕ್ಕೆ ಒಗ್ಗರಣೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಅದನ್ನು ಕೂಡ ಹಾಕಿ ಕಾಳು ಒಣಮೆಣ್ಸನ್ನು ಕೂಡ ಹಾಕ್ಕೋಬೇಕು. ಎಲ್ಲನೂ ಕೆಂಪಿಗೆ ಹುರ್ಕೊಳ್ಳಿ. ಸೊಪ್ಪಿಗೆ ಉಪ್ಪು ಹಾಕಿದ್ದೀವಿ, ನೋಡಿಕೊಂಡು ಸ್ವಲ್ಪ ಹಾಕಿ ಸಾಕು. ಇಲ್ಲಿ ಬಸ್ಸಾರು ಕುದೀತಿದೆ. ಘಮ್ಮ ಅಂತ ಸ್ಮೆಲ್ ಬಂದರೆ ಸಾಕು, ಘಮ. ಲಾಸ್ಟ್ನಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳು. ಒಂದೆರಡು ಕುದಿ ಬರಲಿ. ಇಲ್ಲಿ ಈರುಳ್ಳಿ ಎಲ್ಲ ಕೆಂಪಗಾಗಿದೆ. ತೀರ ಕೆಂಪು ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಈಗ ಸೊಪ್ಪು ಮತ್ತು ಬೇಳೆನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾವು ಒಗ್ಗರಣೆ ಹಾಕಿದ್ರಲ್ಲ ಆ ಬಾಣಲಿಗೆ ಹಾಕಿ ಈರುಳ್ಳಿ ಮತ್ತು ಮೆಣಸು ಮೆಣಸಿನ್ಕಾಯಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದಕ್ಕೆ ಪಲ್ಯಕ್ಕೆ.
ನೀವು ಹೀಗೇ ರೆಡಿಯಾಗಿದೆ ತಿನ್ಬೋದು. ಇದಕ್ಕೆ ಸ್ವಲ್ಪ ಹಸಿ ತೆಂಗಿನಕಾಯಿನ ತುರಿದು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ತುರಿನ ಸ್ವಲ್ಪ ಹಾಕಿದ್ದೀನಿ, ತೆಂಗಿನಕಾಯಿ ತುರಿ. ಸ್ವಲ್ಪ ಮಿಕ್ಸ್ ಮಾಡಿ ಲಿಡ್ಡನ್ನು ಮುಚ್ಚಿಬಿಟ್ರೆ ಸೊಪ್ಪು ರೆಡಿ ಇರುತ್ತೆ. ಹುರುಳಿಕಾಳು ಮತ್ತು ಹೊನಗೊನೆ ಸೊಪ್ಪಿನ ಬಸ್ಸಾರು ರೆಡಿ ಇದೆ. ಇದು ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಿಗೆ ಈ ಥರ ಸೊಪ್ಪಿನ ಪಲ್ಯಗಳ ಕೊಟ್ಟರೆ ಆರೋಗ್ಯಕ್ಕೆ ಒಳ್ಳೆಯದು. ನೀವು ಕೂಡ ವಾರಕ್ಕೆ ಒಂದೆರಡು ಸಲ ಸೇವನೆ ಮಾಡಲೇಬೇಕು. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thank you. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.